ಈ ದೇಶದಲ್ಲಿ ಮತಗಳ್ಳತನ ಮಾಡೋದಕ್ಕಾಗಿನೇ ಒಂದು ಬೃಹತ್ ಕೇಂದ್ರೀಕೃತ ಸಾಫ್ಟ್ವೇರ್ ಆಧಾರಿತ ಜಾಲವೊಂದು ಕಾರ್ಯಾಚರಿಸ್ತಾ ಇದೆಯಾ?
कि ये जो डिलीशंस हुए हैं ये सेंट्रलाइज तरीके से कॉल सेंटर के प्रयोग करके, सॉफ्टवेयर के प्रयोग करके किए गए हैं।
ಹಾಗಾದ್ರೆ ಈ ದೇಶದ ಪ್ರಜಾಪ್ರಭುತ್ವದ ಬುನಾದಿಯನ್ನೇ ಅಲುಗಾಡಿಸುವಂತಹ ಆ ಮೋಸದ ಮಹಾಜಾಲದ ಹಿಂದಿರುವಂತಹ ಸೂತ್ರಧಾರಿಗಳು ಯಾರು? ಕರ್ನಾಟಕದ ಒಂದೇ ಕ್ಷೇತ್ರದಲ್ಲಿ ಸಾವಿರಾರು ಹೆಸರುಗಳನ್ನ ಅಳಿಸಿ ಹಾಕಿದ್ರೆ ದೇಶಾದ್ಯಂತ ಎಷ್ಟು ಲಕ್ಷ ಮತದಾರರ ಹೆಸರುಗಳನ್ನ ಅಳಿಸಿರಬಹುದು? ಚುನಾವಣಾ ಆಯೋಗ ಕರ್ನಾಟಕ ಸಿಐಡಿ ತನಿಖೆಗಾಗಿ ಲಾಗಿನ್, OTP, ಡೇಟಾಕ್ಕಾಗಿ ಪದೇ ಪದೇ ಕೇಳಿದಾಗ್ಲೂ ಕೂಡ ಯಾಕೆ ನಿರ್ಲಕ್ಷ್ಯ ಮಾಡಿದೆ? ಮತಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಬಳಿ ಏನು ಉತ್ತರ ಇದೆ? ದಲಿತರು, ಬುಡಕಟ್ಟು ಜನಾಂಗದವರು, ಅಲ್ಪಸಂಖ್ಯಾತರು ಮತ್ತೆ OBCಗಳ ಹೆಸರುಗಳನ್ನೇ ಅಳಿಸಿರಬಹುದಾದ್ರೆ ಇದು ಸಾಂವಿಧಾನಿಕ ಮೌಲ್ಯಗಳ ಮೇಲಿನ ನೇರ ದಾಳಿ ಅಲ್ವಾ? ರಾಹುಲ್ ಗಾಂಧಿ ಅವರು ಹೆಸರು ಅಳಿಸಲಾದಂತಹ ಮತದಾರರನ್ನೇ ಕರೆತಂದು ಎದುರು ನಿಲ್ಲಿಸಿದಾಗ್ಲೂ ಕೂಡ ಮತಗಳ್ಳತನ ಆರೋಪವನ್ನ ಚುನಾವಣಾ ಆಯೋಗ ಹೇಗ್ ನಿರಾಕರಿಸುತ್ತೆ? ನಿನ್ನೆ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಇನ್ನೊಂದು ಸ್ಫೋಟಕ ಪತ್ರಿಕಾಗೋಷ್ಠಿಯಲ್ಲಿ ಬಯಲು ಮಾಡಿರುವಂತಹ ವಿಷಯಗಳು ಹಾಗೂ ಅದಕ್ಕೆ ಚುನಾವಣಾ ಆಯೋಗದ ಪ್ರತಿಕ್ರಿಯೆ ಎತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇದು ಹೈಡ್ರೋಜನ್ ಬಾಂಬ್ ಅಲ್ಲ, ಅದಿನ್ನು ಬರೋದಿಕ್ಕಿದೆ ಅಂತ ಹೇಳ್ತಾನೆ ರಾಹುಲ್ ಗಾಂಧಿ ಅವರು ಈಗ ಮತ್ತೊಮ್ಮೆ ಚುನಾವಣಾ ಆಯೋಗದ ಮೇಲೆ ಕ್ಷಿಪಣಿ ದಾಳಿ ಮಾಡಿದ್ದಾರೆ. ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ಗುರುವಾರ ಅತ್ಯಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ದೇಶದಲ್ಲಿ ಒಂದು ಬೃಹತ್ ಅಕ್ರಮ ಜಾಲ ಇದಕ್ಕಾಗಿನೇ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ಇದು ಯಾರೋ ಕೆಲವರು ಮಾಡ್ತಾ ಇರುವ ಹಾಗೆ ಎಲ್ಲೋ ಕೆಲವೆಡೆ ಆಗ್ತಾ ಇರುವಂತಹ ಅಕ್ರಮ ಅಲ್ಲ, ಸ್ಥಳೀಯ ಬೂತ್ ಕಾರ್ಯಕರ್ತರು ಮಾಡ್ತಾ ಇರುವಂತಹ ಕಿಡಿಗೇಡಿತನೂ ಅಲ್ಲ. ಇದು ಸಾಫ್ಟ್ವೇರ್ ಆಧಾರಿತ ಕೇಂದ್ರೀಕೃತ ಜಾಲವೊಂದು ಇದಕ್ಕಾಗಿ ಎಲ್ಲಿಂದಾನೋ ಕೆಲಸ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿರೋದು ಆಘಾತಕಾರಿ ಆರೋಪ ಆಗಿದೆ. ಇದು ನಮ್ಮ ಇಡೀ ಚುನಾವಣಾ ವ್ಯವಸ್ಥೆಯ ಬಗ್ಗೆನೆ ಬಹಳ ಗಂಭೀರವಾದಂತಹ ಅನುಮಾನಗಳನ್ನ ಮೂಡಿಸುತ್ತೆ. ಇದರೊಂದಿಗೆ ಖಂಡಿತವಾಗಿಯೂ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಗೆ ಇನ್ನಷ್ಟು ಧಕ್ಕೆ ಆಗಿರಲೇಬೇಕು. ಗುರುವಾರ ರಾಹುಲ್ ಗಾಂಧಿ ಅವರು ನೇರವಾಗಿ ಮುಖ್ಯ ಚುನಾವಣಾ ಆಯುಕ್ತರ ವಿರುದ್ಧ ನೇರ ವಾಗ್ದಾಳಿ ಮಾಡಿದ್ದಾರೆ. ಮತಗಳ್ಳತನದಲ್ಲಿ ಜ್ಞಾನೇಶ್ ಕುಮಾರ್ ಅವರು ಭಾಗಿಯಾಗಿದ್ದಾರೆ, ಅವರು ಮತಗಳ ರಕ್ಷಣೆಗೆ ನಿಂತ್ಕೊಂಡಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಹಾನಿ ಮಾಡ್ತಾರೆ, ಹಾಗೆ ಸಂವಿಧಾನವನ್ನ ಅವಮಾನಿಸ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಜ್ಞಾನೇಶ್ ಕುಮಾರ್ ಅವರು ಮತಗಳ್ಳತನ ಮಾಡ್ತಾ ಇರೋರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಕಾಂಗ್ರೆಸ್ ಪಕ್ಷ ನಿರಾಕರಿಸಲಾದ ಪುರಾವೆಗಳನ್ನು ಕೂಡ ಹೊಂದಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
Proof that is black and white, absolutely clear, that the Chief Election Commissioner of India is protecting The people who have destroyed Indian democracy.
ಇದರ ಹಿಂದೆ ಯಾರೋ ಇದ್ದಾರೆ, ಒಂದು ಶಕ್ತಿ ಇದೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಮತಗಳನ್ನ ಕದಿಯೋದಿಕ್ಕೆ ಕೇಂದ್ರೀಕೃತ ಕ್ರಿಮಿನಲ್ ಕಾರ್ಯಾಚರಣೆ ನಡೆದಿದೆ ಅಂತ ಹೇಳಿದ್ದಾರೆ. ಇದು ಬಹಳ ದೊಡ್ಡ ಆರೋಪ ಇದು. ಇದಕ್ಕೆ ಅವರು ಕರ್ನಾಟಕದ ಮತ್ತೊಂದು ಉದಾಹರಣೆಯನ್ನ ಗುರುವಾರದ ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರಂತೆ ತೋರಿಸ್ಕೊಂಡು ಯಾರೋ ಮತದಾರರ ಹೆಸರನ್ನ ಅಳಿಸೋದಿಕ್ಕೆ 6,000ಕ್ಕೂ ಹೆಚ್ಚು ನಕಲಿ ಅರ್ಜಿಗಳನ್ನ ಸಲ್ಲಿಸಿರುವುದನ್ನ ರಾಹುಲ್ ಗಾಂಧಿ ಅವರು ಬಯಲಿಗೆ ತಂದಿದ್ದಾರೆ.
Aland is constituency in Karnataka, 6,018 votes. Somebody tried to delete 6,018 votes.
Online EC form ಅನ್ನ ಕರ್ನಾಟಕದ ಹೊರಗಿನ ಮೊಬೈಲ್ ಸಂಖ್ಯೆಗಳನ್ನ ಬಳಸಿಕೊಂಡು ಭರ್ತಿ ಮಾಡಲಾಯಿತು ಅಂತ ಹೇಳಿರುವಂತಹ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಮತಗಳನ್ನೇ ಇಲ್ಲಿ ಗುರಿಯಾಗಿಸೋದಕ್ಕೆ ಪ್ರಯತ್ನಿಸಲಾಗ್ತಾ ಇದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಈ ಆರೋಪಕ್ಕೆ 100ಕ್ಕೆ 100ರಷ್ಟು ಪುರಾವೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಗೋದಾಬಾಯಿ ಹೆಸರಿನಲ್ಲಿ ನಕಲಿ ಲಾಗಿನ್ಗಳನ್ನ ಮಾಡಿ 12 ಮತಗಳನ್ನ ಅಳಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಡಲಾಯ್ತು. ಗೋದಾಬಾಯಿ ತನ್ನ ಹೆಸರಿನಲ್ಲಿ ಯಾರು ಅರ್ಜಿ ಹಾಕಿದ್ದಾರೆ ಅನ್ನೋದೇ ತನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಗೋದಾಬಾಯಿ ಅವರ ವಿಡಿಯೋವನ್ನ ಕೂಡ ಪ್ಲೇ ಮಾಡಿದ್ರು. ಇನ್ನು ಮತಗಳ್ಳತನದ ಎರಡನೇ ಪುರಾವೆಯಾಗಿ ರಾಹುಲ್ ಗಾಂಧಿ ಅವರು ಸೂರ್ಯಕಾಂತ್ ಅನ್ನುವಂಥ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಆ ಹೆಸರನ್ನ ಬಳಸಿಕೊಂಡು 14 ನಿಮಿಷಗಳಲ್ಲಿ 12 ಮತದಾರರ ಹೆಸರನ್ನ ಅಳಿಸೋದಿಕ್ಕೆ ಯತ್ನಿಸಲಾಗಿದೆ ಅಂತ ಹೇಳಿದ್ದಾರೆ.
Here's example 2, Suryakant. This gentleman apparently deleted 12 voters in 14 minutes. He filled 12 deletion forms in 14 minutes.
Suryakant ಅವರಿಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಅವರನ್ನ ಅವರ ಸ್ನೇಹಿತರು ಮತ್ತೆ ಕುಟುಂಬದವರೊಂದಿಗೆ ವೇದಿಕೆ ಮೇಲೆ ಕರೆಯಲಾಯಿತು. ತಾವು ಹೇಳ್ತಾ ಇರುವಂತಹ ಎಲ್ಲದಕ್ಕೂ ಕೂಡ ಆಧಾರಗಳಿವೆ ಅಂತ ರಾಹುಲ್ ಗಾಂಧಿ ಅವರು ಈ ಮೂಲಕ ತೋರಿಸಿದ್ದಾರೆ. ಹಾಗೆ ನಾಗರಾಜ್ ಅನ್ನುವರ ಉದಾಹರಣೆಯನ್ನ ನೀಡಿ ಕೇವಲ 36 ಸೆಕೆಂಡ್ಗಳಲ್ಲಿ 2 ಅರ್ಜಿಗಳನ್ನ ಸಲ್ಲಿಸಲಾಗಿದೆ ಅಂತ ಹೇಳಿದ್ದಾರೆ. ಯಾರಾದ್ರೂ 36 ಸೆಕೆಂಡ್ಗಳಲ್ಲಿ 2 ಅರ್ಜಿಯನ್ನ ಸಲ್ಲಿಸೋದಿಕ್ಕೆ ಸಾಧ್ಯ ಇದೆಯಾ?
Third example, Nagaraj, 2 applications filed and submitted in 36 seconds. Please try and fill these forms and see how long it takes you. Try and fill. And I ask the youth of India, try it. Try and fill the form, 2 forms in 36 seconds. You'll see the answer to this question. Notice also what time this gentleman fills the form. For some reason, he gets up at 4:07 in the morning and suddenly fills 2 forms in 38 seconds.
ಮತ ಅಳಿಸುವಿಕೆ ವ್ಯಕ್ತಿಗಳ ಮೂಲಕ ಅಲ್ಲ, ವ್ಯವಸ್ಥಿತ ಕೇಂದ್ರೀಕೃತ ಸ್ವಯಂಚಾಲಿತ ವ್ಯವಸ್ಥೆ ಮೂಲಕ ನಡೀತಾ ಇದೆ ಅಂತ ಅವ್ರು ಹೇಳಿದ್ದಾರೆ. ದೊಡ್ಡ ಪಿತೂರಿ ಇದೆ. ಅಳಿಸುವಿಕೆಗಾಗಿ ಅರ್ಜಿಗಳನ್ನ ನಿರ್ವಹಿಸುವಲ್ಲಿ ದೊಡ್ಡ ಜಾಲಾನೇ ಇಲ್ಲಿ ಸಕ್ರಿಯವಾಗಿದೆ ಅಂತ ಅವ್ರು ಹೇಳಿದ್ದಾರೆ. ಮತಗಟ್ಟೆಯ ಮೊದಲ ಮತದಾರರ ಹೆಸರನ್ನೇ ಬಳಸಿಕೊಂಡು ಇತರರ ಹೆಸರುಗಳನ್ನು ಕೂಡ ತೆಗೆದು ಅಳಿಸಲಾಗ್ತಾ ಇರೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಈ ಎಲ್ಲಾ ಅಕ್ರಮಗಳಿಗೆ ಕರ್ನಾಟಕದ ಹೊರಗಿನ ಮೊಬೈಲ್ ನಂಬರ್ಗಳ ಬಳಕೆಯಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಇಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಈ ಮೊಬೈಲ್ ನಂಬರ್ಗಳು ಯಾರ್ದು?
ಅವ್ರು ಎಲ್ಲಿಂದ ಈ ಎಲ್ಲ ಅಕ್ರಮ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಹೇಗವರು ಈ ಚಟುವಟಿಕೆಯನ್ನ ನಡೆಸ್ತಾ ಇದ್ದಾರೆ, ಹಾಗೆ ಇದಕ್ಕಾಗಿ OTP generate ಮಾಡುವಂತ ಕೆಲಸ ಮಾಡಿದ್ ಯಾರು? ಈ ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಕೇಳಿದ್ದಾರೆ. ಬಹಳ ದೊಡ್ಡ ಅಕ್ರಮ ಇದೆ, ಮತ್ತೆ ವ್ಯವಸ್ಥೆಯಲ್ಲಿ ಭಾರಿ ನ್ಯೂನ್ಯತೆಗಳಿವೆ, ಪ್ರಕ್ರಿಯೆಯಲ್ಲಿ ಸೋರಿಕೆಗಳು, ಅಕ್ರಮಗಳು ಇರುತ್ತವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಇನ್ನು ಸೋರಿಕೆಗಳು, ಲೋಪದೋಷಗಳನ್ನ ಒಂದು ಪಕ್ಷಕ್ಕೆ ಲಾಭ ತಂದು ಇನ್ನೊಂದು ಪಕ್ಷಕ್ಕೆ ಹಾನಿ ಮಾಡೋದಕ್ಕೆ ಬಳಸಲಾಗ್ತಾ ಇದೆಯಾ ಅನ್ನೋದು ಇಲ್ಲಿ ದೊಡ್ಡ ಪ್ರಶ್ನೆ ಆಗುತ್ತೆ. ಕಾಂಗ್ರೆಸ್ ಈ ಎರಡನೇ ಅಂಶವನ್ನ ಹೆಚ್ಚು ವಿವರವಾಗಿ ಸಾಬೀತುಪಡಿಸಬೇಕಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅವ್ರು ಕಂಡುಕೊಂಡ ಹಾಗೆ ಕಾಂಗ್ರೆಸ್ ಮುನ್ನಡೆ ಇರುವಂತಹ ಬೂತ್ಗಳನ್ನೇ ಇಲ್ಲಿ ಗುರಿ ಮಾಡಿ ಮತದಾರರ ಹೆಸರುಗಳನ್ನ ಡಿಲೀಟ್ ಮಾಡ್ಲಾಗ್ತಾ ಇದೆ. ಅತಿ ಹೆಚ್ಚು ಮತಗಳು ಡಿಲೀಟ್ ಆಗಿರುವಂತಹ 10 ಬೂತ್ಗಳು ಕಾಂಗ್ರೆಸ್ನ ಭದ್ರಕೋಟೆಗಳಾಗಿದ್ವು. 10ರ ಪೈಕಿ 8 ಬೂತ್ಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಈ ಅಕ್ರಮ ವ್ಯವಸ್ಥಿತವಾಗಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಚುನಾವಣಾ ಆಯೋಗಕ್ಕೆ ಗೊತ್ತಿದ್ದೇನೆ ಇದೆಲ್ಲಾನೂ ನಡೀತಾ ಇದೆ ಅನ್ನೋದು ಅವರ ಬಹುದೊಡ್ಡ ಆರೋಪ ಆಗಿದೆ. ಯಾಕಂತಂದ್ರೆ ಕರ್ನಾಟಕ CID ಈ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದು ಚುನಾವಣಾ ಆಯೋಗಕ್ಕೆ ಇದ್ರ ಬಗ್ಗೆ ಗೊತ್ತಿತ್ತು. 18 ತಿಂಗಳಲ್ಲಿ 18 ಪತ್ರಗಳನ್ನ ಬರೆದು ಅಗತ್ಯ ದಾಖಲೆಗಾಗಿ ಅದು ಕೇಳಿದಾಗ್ಲೂ ಕೂಡ ಆಯೋಗ ನಿರ್ಲಕ್ಷ್ಯ ತೋರಿಸ್ತು.
Give us the OTP trails, because when you file, you have to get an OTP. 18 times in 18 months, the CID of Karnataka has written to the Election Commission for this, and they are not giving it.
ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಚುನಾವಣಾ ಆಯೋಗ CIDಗೆ ಮಾಹಿತಿಯನ್ನ ಒದಗಿಸ್ತಾ ಇಲ್ಲ. ಜ್ಞಾನೇಶ್ ಕುಮಾರ್ ಮತಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಆ ಜನರು ಯಾರು, ಅವರ IP, domain ಇದು ಯಾವುದನ್ನು ಕೂಡ ಕಂಡು ಹಿಡಿಯೋದಕ್ಕೆ ಚುನಾವಣಾ ಆಯೋಗ ಬಿಡ್ತಾ ಇಲ್ಲ ಅಂತ ಅವರು ಆರೋಪ ಮಾಡಿದ್ದಾರೆ. ತೀರಾ ಕಡಿಮೆ ಮತಗಳ ಅಂತರದಿಂದ ಗೆಲುವನ್ನ ನಿರ್ಧರಿಸಿದಂತ ಹಲವು ಸ್ಥಾನಗಳಿವೆ. ನಿಕಟ ಪೈಪೋಟಿ ಇರುವಲ್ಲಿ ಸಣ್ಣ ಮಟ್ಟದ ಅಕ್ರಮಗಳಿದ್ರೂ ಕೂಡ ಚುನಾವಣಾ ಫಲಿತಾಂಶ ರಾಜ್ಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಬದಲಾಗಬಹುದು. ಆದ್ರಿಂದಾಗಿ ಆರೋಪಗಳು ತುಂಬಾನೇ ಗಂಭೀರವಾಗಿವೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ ಚುನಾವಣಾ ಆಯೋಗಕ್ಕೆ ಇದ್ರ ಬಗ್ಗೆ ತಿಳಿದಿದೆಯಾ ಅನ್ನೋದು. ಚುನಾವಣಾ ಆಯೋಗಕ್ಕೆ ಆ ಮತಗಳರು ಯಾರು ಅಂತ ಗೊತ್ತಿದೆ ಮತ್ತೆ ಅವರನ್ನ ರಕ್ಷಿಸಲಾಗ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಬಹಿರಂಗವಾಗಿಯೇ ಹೇಳಿದ್ದಾರೆ.
Question is, who is the someone? And the answer is with the EC today. The Election Commission of India knows who is doing this. And I want every single youngster in India to know that they're attacking this, and this is your future. When they are not giving this information, they are defending the murderers of our democracy. And it is important that every youngster knows this. Your jobs, your future, your aspirations all come from this instrument. And the Chief Election Commissioner, Mr. Gyanesh Kumar, is not telling the CID of Karnataka who is doing this.
ಮಹಾರಾಷ್ಟ್ರದ ರಾಜುರಾ ವಿಧಾನಸಭೆಯಲ್ಲಿ 6850 ನಕಲಿ ಮತಗಳ ಸೇರ್ಪಡೆ ಬಗ್ಗೆಯೂ ಕೂಡ ಅವರು ಆರೋಪ ಮಾಡಿದ್ದಾರೆ. ಆದ್ರಿಂದ ಮತಗಳನ್ನ ಅಳಿಸೋದಿಕ್ಕೆ ಮತ್ತೆ ಸೇರ್ಸೋದಿಕ್ಕೆ ಅದೇ ಕೇಂದ್ರೀಕೃತ ವ್ಯವಸ್ಥೆಯನ್ನ ಬಳಸಲಾಗ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ.
Maharashtra, Rajura, same idea. 6,850 targeted voters added. Aland we caught deletions, Rajura we caught additions. But the basic idea is the same.
Phones from outside, people who are supposed to have added voters don't know that they've added voters. People who've deleted voters don't know that they've deleted voters.
Gyanesh Kumar ಮತಗಳ್ಳರನ್ನ ರಕ್ಷಣೆ ಮಾಡೋದನ್ನ ನಿಲ್ಲಿಸಬೇಕು ಮತ್ತೆ ಕೇಳಲಾಗ್ತಾ ಇರುವಂತಹ ಎಲ್ಲಾ ಪುರಾವೆಗಳನ್ನ ಒದಗಿಸೋದಕ್ಕೆ ಒಪ್ಕೊಳ್ಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಆಗ್ರಹ ಆಗಿದೆ. IP data, SMS, phone ಸಂಖ್ಯೆಗಳು, ಮೂಲ ಡಾಟಾವನ್ನ ಒಂದು ವಾರದಲ್ಲಿ ನೀಡಲೇಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ದಾರೆ.
That the Chief Election Commissioner of India, Gyanesh Kumar, needs to stop protecting the people who are destroying Indian democracy. We have given you 100% bulletproof proof here. It cannot be doubted, you have seen it with your own eyes. EC has to release this data of these phones, these OTPs within a week.
ಈ ಹಿಂದೆ ರಾಹುಲ್ ಗಾಂಧಿ ಅವರು ಒಂದು ವಾರದಲ್ಲಿ ಅಫಿಡೇವಿಟ್ ಅನ್ನ ಸಲ್ಲಿಸುವಂತೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ್ರು. ಈಗ ರಾಹುಲ್ ಗಾಂಧಿ ಅವರೇ ಎಲ್ಲಾ ವಿವರಗಳನ್ನ ನೀಡುವಂತೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳ್ತಾ ಇದ್ದಾರೆ. ಇಲ್ಲದೇ ಇದ್ರೆ ನೀವು ಮತಗಳ್ಳರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಅಂತ ದೇಶ ಭಾವಿಸುತ್ತೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಮಾಡಿದಂತ ಆರೋಪಗಳು ತಪ್ಪು ಮತ್ತೆ ಆಧಾರರಹಿತ ಅಂತ ಹೇಳಿದೆ. ಆನ್ಲೈನ್ ನಲ್ಲಿ ಮತಗಳನ್ನ ಡಿಲೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅದು ಹೇಳಿದೆ. ರಾಹುಲ್ ಗಾಂಧಿ ಅವರ ಆರೋಪಗಳನ್ನ ನಿರಾಕರಿಸ್ತಾ ಮತದಾರರ ಅಳಿಸುವಿಕೆ ಪ್ರಯತ್ನದ ಮೇಲೆ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಆ ರೀತಿ ಎಫ್ಐಆರ್ ದಾಖಲಿಸಿದಲ್ಲಿ ಚುನಾವಣಾ ಆಯೋಗ ಅದನ್ನ ಯಾಕೆ ಬಹಿರಂಗಪಡಿಸಿಲ್ಲ ಅನ್ನೋದು. ಚುನಾವಣಾ ಆಯೋಗಕ್ಕೆ ಮರೆ ಮಾಚೋದು ಏನೇನೂ ಇಲ್ಲ ಅನ್ನೋದಾದ್ರೆ ಸಿಐಡಿಗೆ ಯಾಕೆ ಮಾಹಿತಿಯನ್ನ ಕೊಡ್ತಾ ಇಲ್ಲ? ಅದು ಸಿಐಡಿ 18 ತಿಂಗಳಲ್ಲಿ 18 ಪತ್ರಗಳನ್ನ ಯಾಕೆ ಬರಿಬೇಕಾಯ್ತು ಮತ್ತೆ ಅವೆಲ್ಲದಕ್ಕೂ ಚುನಾವಣಾ ಆಯೋಗ ಯಾಕೆ ಉತ್ತರ ನೀಡಲಿಲ್ಲ? ಹೆಸರು ಕೈ ಬಿಡಲಾದ ಮತದಾರರನ್ನ ಪತ್ರಿಕಾಗೋಷ್ಠಿಯ ಸಮಯದಲ್ಲಿ ವೇದಿಕೆ ಮೇಲೇನೆ ಕರೆಯಲಾಗಿರುವಾಗ ಅದ್ರ ಬಗ್ಗೆ ಚುನಾವಣಾ ಆಯೋಗ ಏನ್ ಹೇಳುತ್ತೆ? ಅವ್ರು ಹೇಳ್ತಾ ಇರೋದು ಸುಳ್ಳು ಹಾಗಾದ್ರೆ? ಈಗ ಚುನಾವಣಾ ಆಯೋಗ ತನ್ನ ಸಮಗ್ರತೆಯನ್ನ ಕಾಪಾಡ್ಕೊಳ್ಳೋದಿಕ್ಕೆ ಮತ್ತೆ ನಿಷ್ಪಕ್ಷಪಾತಿಯಾಗಿರೋದನ್ನ ತೋರ್ಸೋದಿಕ್ಕೆ ಏನ್ ಮಾಡುತ್ತೆ? ಅಕ್ರಮಗಳು ನಡೆದಿವೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹಾನಿ ಮಾಡೋದಿಕ್ಕೆ ಈ ಅಕ್ರಮಗಳನ್ನ ಮಾಡಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಇದು ಒಂದು ಕ್ಷೇತ್ರದ ಬಗ್ಗೆನಾ ಅಥವಾ ದೇಶಾದ್ಯಂತ ನಡೆದಿದೆಯಾ ಅನ್ನುವಂಥ ಪ್ರಶ್ನೆಯು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಈಗಾಗಲೇ ಅನೇಕ ತನಿಖಾ ವರದಿಗಳು ಅಂತಹ ಕತೆಗಳನ್ನೇ ಹೇಳ್ತಾ ಇವೆ. ಬಿಹಾರದಲ್ಲಿ ಅಂತಹ ವಿಲಕ್ಷಣ ಮಾದರಿಗಳು ಕಂಡು ಬಂದಿವೆ. ರಿಪೋರ್ಟರ್ಸ್ ಕಲೆಕ್ಟಿವ್ ಫೋಟೋ ಹೊಂದಾಣಿಕೆ ನಕಲಿಗಳು ಸಾಕಷ್ಟಿರೋದನ್ನ ಕಂಡುಕೊಂಡಿದೆ. ಸ್ಕ್ರಾಲ್ ಅಂತಿಮ ಮತದಾರರ ಸಂಖ್ಯೆಯಲ್ಲಿನ ಏರಿಕೆಯ ಬಗ್ಗೆ ಬರೆದಿದೆ. ಇದು 79 ಸ್ಥಾನಗಳಲ್ಲಿ ಎನ್ಡಿಎಗೆ ಪ್ರಯೋಜನ ನೀಡಿರಬಹುದು ಅಂತ ಹೇಳಲಾಗಿದೆ. ಇನ್ನು ನ್ಯೂಸ್ ಲಾಂಡ್ರಿ ಫಾರೂಖಾಬಾದ್ನಲ್ಲಿನ ಮತ ಅಳಿಸುವಿಕೆ ಬಗ್ಗೆ ವರದಿಯನ್ನು ಪ್ರಕಟಿಸಿದೆ. ಅಲ್ಲಿ ಮತದಾರರ ಅಳಿಸುವಿಕೆ ಬಿಜೆಪಿಯ ಕಡಿಮೆ ಮತಗಳ ಅಂತರದ ಗೆಲುವಿನಲ್ಲಿ ನೆರವಾಗಿರಬಹುದು ಅಂತ ಹೇಳಲಾಗಿದೆ. ಈ ಎಲ್ಲಾ ವಿಷಯಗಳನ್ನ ಚುನಾವಣಾ ಆಯೋಗ ದೇಶಕ್ಕೆ ವಿವರಿಸಬೇಕಾಗಿದೆ. ಇಷ್ಟಾದ್ರೂ ರಾಹುಲ್ ಗಾಂಧಿ ಅವರು ಇನ್ನೂ ಬಹಳಷ್ಟು ಉತ್ತರಿಸಬೇಕಾಗಿರತ್ತೆ. ಅದೇನೇ ಇದ್ರೂ ಕೂಡ ಕಾಂಗ್ರೆಸ್ ದೊಡ್ಡ ಅಲೆಗಳನ್ನಂತೂ ಎಬ್ಸಿದೆ. ಮತಗಳ್ಳತನದ ವಿಷಯವನ್ನ ಎತ್ತಿರೋದು ಬಹಳ ಮುಖ್ಯವಾದದ್ದು. ಇಲ್ಲಿ ಸಂವಿಧಾನವನ್ನ ರಕ್ಷಿಸೋದಿಕ್ಕೆ ನಾನು ಬದ್ಧನಾಗಿದ್ದೀನಿ ಅನ್ನುವಂಥ ಒಂದು ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅವರ ಆರೋಪಗಳನ್ನ ಚುನಾವಣಾ ಆಯೋಗ ಎಷ್ಟೇ ನಿರಾಕರಿಸಿದ್ರು ಕೂಡ ಆಳದಲ್ಲಿ ಅದರ ವಿಶ್ವಾಸಾರ್ಹತೆಗೆ ಧಕ್ಕೆಯಾಗಿದೆ ಅನ್ನೋದು ನಿಜ.
ಇನ್ನು ಚುನಾವಣಾ ಆಯೋಗ ನೀಡ್ತಾ ಇರುವಂತಹ ವಿವರಣೆ ಕೂಡ ತೀರಾ ಸವಕಲಾಗಿದೆ. ಇಷ್ಟು ಗಂಭೀರ ಆರೋಪಗಳಿಗೆ, ಸಾಕ್ಷ್ಯಗಳಿಗೆ ಆಯೋಗ ಕೇವಲ ಇದೆಲ್ಲ ಆಧಾರರಹಿತ ಅಂತ ಅಂದ್ಬಿಟ್ರೆ ಏನರ್ಥ? ತನ್ನ ವಿರುದ್ಧ ದೇಶದ ವಿಪಕ್ಷ ನಾಯಕ ಇಷ್ಟು ಗಂಭೀರ ಆರೋಪವನ್ನ ಮಾಡ್ತಾ ಇರುವಾಗ, ಅದಕ್ಕೆ ಒಂದು ಸಾಕ್ಷ್ಯವನ್ನ ತಂದು ಮುಂದಿಡ್ತಾ ಇರುವಾಗ ಪ್ರತಿ ಆರೋಪಕ್ಕೆ ತಕ್ಕ ವಿವರಣೆ ಹಾಗೂ ಸಾಕ್ಷ್ಯವನ್ನ ನೀಡಿ ಜನರ ಗೊಂದಲವನ್ನ ನಿವಾರಿಸಬೇಕಾಗಿತ್ತು. ಆದ್ರೆ ಚುನಾವಣಾ ಆಯೋಗದಿಂದ ಆ ಕೆಲಸ ಆಗ್ತಾ ಇಲ್ಲ. ಅದು ಒಂದು ರಾಜಕೀಯ ಪಕ್ಷ ಪ್ರತಿಕ್ರಿಯೆಯನ್ನ ನೀಡಿದ ಧಾಟಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದೆ. ಇದು ಇನ್ನಷ್ಟು ಗೊಂದಲ ಮತ್ತೆ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಆದ್ರೆ ಚುನಾವಣಾ ಆಯೋಗಕ್ಕೆ ದೊಡ್ಡ ಬಲ ಇದೆ, ಸಾಂವಿಧಾನಿಕ ಅಧಿಕಾರ ಇದೆ, ಭಾರತ ಸರ್ಕಾರ, ಆಡಳಿತ ಪಕ್ಷ ಅದರ ಜೊತೆಗೆ ನಿಂತ್ಕೊಂಡಿದೆ. ಸರ್ಕಾರ, ಆಡಳಿತ ಪಕ್ಷ, ಚುನಾವಣಾ ಆಯೋಗ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇವೆ. ಅದನ್ನ ಎದುರಿಸಿ ಇನ್ನಷ್ಟು ಬಲದೊಂದಿಗೆ ರಾಹುಲ್ ಗಾಂಧಿ ಹಾಗೆ ಕಾಂಗ್ರೆಸ್ ಪಕ್ಷ ಮತ್ತೆ ವಿಪಕ್ಷ ಒಕ್ಕೂಟ ಈ ವಿಷಯವನ್ನ ಮುಂದಕ್ಕೆ ಕೊಂಡೊಯ್ಯೋದು ಇಲ್ಲಿ ಬಹಳ ಅಗತ್ಯವಾಗತ್ತೆ. ಈ ಹಿನ್ನೆಲೆಯಲ್ಲಿ ಹೈಡ್ರೋಜನ್ ಬಾಂಬ್ ಇನ್ನೂ ಕೂಡ ಬರಬೇಕಾಗಿದೆ ಅನ್ನುವಂಥ ಅವ್ರ ಮಾತು ಮಹತ್ವವನ್ನ ಪಡ್ಕೊಂಡಿದೆ. ಅದು ಬಿಹಾರದಲ್ಲಿನ ಚುನಾವಣೆಯಲ್ಲಿ ಮುಖ್ಯ ವಿಷಯವಾಗಲಿದೆಯಾ ಅನ್ನುವಂಥ ಕುತೂಹಲ ಕೂಡ ಈಗ ಮೂಡಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.